ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನಿವತ್ತು mutton soop ಮತ್ತು mutton ಪಲ್ಯವನ್ನ ಮನೆಯಲ್ಲಿ ಯಾವ ರೀತಿಯಾಗಿ ಎಷ್ಟು ಸುಲಭವಾಗಿ ಮಾಡಬಹುದು ಅಂತ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಹೊರಗಡೆ ರೆಸ್ಟೋರೆಂಟ್, ಹೋಟೆಲ್ಗಳಲ್ಲಿ ಹೋದಾಗ ಮಾತ್ರ ಈ ಥರದ ಆರ್ಡ್ರ್ ಮಾಡಿ ತಿನ್ನೋದು ರೂಢಿ. ಸೊ ಅದನ್ನು ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು. ನಾನಿಲ್ಲಿ ಪ್ಯೂರ್ ಫ್ರೆಶ್ ಮಟನನ್ನು ಒಂದು ಮೂರು ಕೆ ಜಿ ಆಗುವಷ್ಟು ತಗೊಂಡಿದ್ದೀನಿ. ಇದು ನಮ್ಮೂರಲ್ಲೇ ಸಿಕ್ಕಿರುವಂತಹ ಮಟನ್ನು, ಹಾಗಾಗಿ ತುಂಬ ದೊಡ್ಡದಾಗಿ ಪಾಲ್ ಹಾಕಿ ಕೊಡ್ತಾರೆ. ಹಾಗಾಗಿ ಇಲ್ಲಿ ತುಂಬ ದೊಡ್ಡ ದೊಡ್ಡದಾಗಿರುವಂತಹ ಪೀಸಸ್ ಇತ್ತು. ಹಾಗಾಗಿ ಇದನ್ನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ವಿ ನಮಗೆ ಸೈಜ್ಗೆ ಅನುಗುಣವಾಗಿ. ನಿಮಗೂ ಆ ಥರ ದೊಡ್ಡ ದೊಡ್ಡ ಪೀಸ್ ಇದ್ರೆ ಸ್ವಲ್ಪ ಸೈಜ್ಗೆ ಅನುಗುಣವಾಗಿ ಕಟ್ ಮಾಡಿ ಇಟ್ಕೋಬಹುದು. ಆ ನಂತರ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಬಟರ್ ಅಥವಾ ಘೀ ಎರಡರಲ್ಲಿ ಯಾವುದಾದ್ರೂ ಒಂದು, ಒಂದೇ ಸ್ಪೂನ್ ಹಾಕಬೇಕು, ಜಾಸ್ತಿ ಬೇಡ. ಆ ನಂತರ ತೊಳೆದಿಟ್ಕೊಂಡಿರುವಂತಹ mutton ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಾವಿಲ್ಲಿ ತಗೊಂಡಿರುವಂತಹದ್ದು ಮೂರು ಕೆ ಜಿ mutton. ಹಾಗಾಗಿ ನಾವು ಈ ಮೂರು ಕೆ ಜಿ ಮಟನ್ಗೆ ನಮಗೆ ಸೂಪ್ ಎಷ್ಟು ಬೇಕು ಅಂತ ಅಂದ್ರೆ, ಅದ್ರ ಚೆನ್ನಾಗಾಗಬೇಕು ಅಂತ ಅಂದ್ರೆ ನಾವು ಕಡಿಮೆ ನೀರು ಹಾಕಬೇಕು. ಅಂದ್ರೆ ಮೂರು ಕೆ ಜಿ ತಗೊಂಡಿದ್ದೀವಿ, ಸೊ ಒಂದು ಲೀಟ್ರಷ್ಟು ನೀರು ಹಾಕಿ ಲಿಡ್ಲ್ ಕ್ಲೋಸ್ ಮಾಡಿ ಇಡಬೇಕು. ನಾಲ್ಕು ವಿಷಲ್ ಆದ ನಂತರ ಓಪನ್ ಮಾಡಿದ್ರೆ ಘಮ ಘಮ ಅಂತ ಇರುತ್ತೆ. ಸೊ ಸೂಪ್ ಒಂದು ನೈಂಟಿ ಪರ್ಸೆಂಟ್ ರೆಡಿ ಆಯ್ತು ಅಂತ ಅರ್ಥ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಅಷ್ಟೇ ಚೆನ್ನಾಗಿ ಘಮ ಘಮ ಅಂತ ಇದೆ. ಈ mutton soop ನಮ್ಮ ಬೋನ್ಸ್ಗೆ ತುಂಬಾ ಒಳ್ಳೇದು, ನಮ್ಮ ಬೋನ್ಸ್ನೆಲ್ಲ ಸ್ಟ್ರಾಂಗ್ ಮಾಡುತ್ತೆ. ಹಾಗಾಗಿ ಮೊಣಕಾಲು ನೋವು ಆ ಥರ ಇದ್ದವರು ಈ mutton ಸೂಪ್ನ ಜಾಸ್ತಿಯಾಗಿ ಕುಡಿಯೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡಬಹುದು. ಆನಂತರ ಈ ಮೇಲ್ಗಡೆ ಏನು ನೀರಿರುತ್ತಲ್ವಾ ಅದನ್ನ ಒಂದ್ ಕಡೆ ತೆಗೆದಿಟ್ಕೊಂಡು ಒಂದು ಲೋಟಕ್ಕೆ ನಮಗೆ ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಪೆಪ್ಪರ್ ಬೇಕಾದ್ರೆ ಪೆಪ್ಪರ್ ಹಾಕೋಬಹುದು. ಹಾಕೊಂಡು ಕುಡಿದ್ರೆ ಸೂಪರ್ ಆಗಿರೋ mutton soop ರೆಡಿ ಆಯ್ತು. ಇಷ್ಟು ಸುಲಭ. ಓಕೆ, ನೀರ್ ತಗೊಂಡಿದ್ದಾಯ್ತು. ಉಳ್ದಿರೋ mutton ಅನ್ನ ಏನ್ ಮಾಡ್ಬೇಕು? ಉಳ್ದಿರೋ mutton ಅಲ್ಲಿ mutton ಪಲ್ಯ ಮಾಡ್ಕೋಬಹುದು. mutton ಪಲ್ಯವನ್ನ ಮಾಡೋದಕ್ಕೆ ಎರಡು ಸ್ಪೂನ್ ಕೊತ್ತಂಬರಿ ಪುಡಿ, ಬರೀ ಕೊತ್ತಂಬರಿ ಪುಡಿ ಬೇಕು, ಒಂದು ಏಲಕ್ಕಿ, ಎರಡು ಲವಂಗ, ಒಂದ್ ಸ್ವಲ್ಪ ಒಂದು ಎರಡು ಬಟ್ ತೋರ್ಬೆರಳಷ್ಟು ಚಕ್ಕೆ, ಒಂದು ಸ್ಪೂನ್ ಖಾರದ ಪುಡಿ. ನಿಮ್ಗೆ ಖಾರದ ಪುಡಿ ಅನುಗುಣವಾಗಿ ತಗೋಬಹುದು. ಆನಂತರ ಎರಡು ಈರುಳ್ಳಿ ತಗೊಂಡು ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಬನ್ನಿ. ನೀರ್ ಹಾಕಿ ರುಬ್ಕೊಂಬರ್ಬೇಕು. ನೋಡಿ, ಈ ತರ ರುಬ್ಕೊಂಡ್ ಬಂದಿರ್ಬೇಕು. ಆನಂತರ ನಾವು ಬೇಯಿಸಿ ಇಟ್ಕೊಂಡಿರುವಂತಹ mutton soop ಇರುತ್ತೆ, ಅದನ್ನ ಒಂದ್ ಕಡೆ ಎತ್ತಿಟ್ಕೊಂಡು ಇನ್ನೊಂದ್ ಬಾಣ್ಲಿ ಅಥವಾ ಏನಾದ್ರೂ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ಅಥವಾ ಎಣ್ಣೆ ಹಾಕಿದ್ರು ನಡೆಯುತ್ತೆ. ನಾವು ಬೇಯಿಸಿಟ್ಕೊಂಡಿರುವಂತಹ mutton ಏನ್ ನೀರ್ ಬಿಟ್ಬಿಟ್ಟು ಉಳ್ದಿರೋದ್ನೆಲ್ಲ ಹಾಕಿ, ಯಾಕೆಂದ್ರೆ ನೀರ್ನ ಸೂಪ್ಗಾಗಿ ನಾವು ತಗೊಂಡಿರ್ತೀವಿ, ಹಾಗಾಗಿ mutton ಹಾಕಿ ಆ ಖಾರ ಏನು ಮಸಾಲೆ ರುಬ್ಕೊಂಡ್ಬಂದಿರ್ತೀವಲ್ಲ ಅದಿಷ್ಟು ಹಾಕಿ ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡಿ. ಸೊ mutton ಪಲ್ಯ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ನಾವು mutton soop ಮತ್ತು mutton ಪಲ್ಯವನ್ನ ಮನೆಯಲ್ಲೇ ಮಾಡ್ಕೋಬಹುದು ಅಂತ ಹೇಳಿ. ಆ ಸೂಪ್ ಮಾಡ್ಕೊಂಡಿರ್ತೀವಲ್ಲ, ಆ ಸೂಪ್ ಜೊತೆನೆ ನಾವು ಈ mutton ಕೂಡ ತಿನ್ಬಹುದು. ಆದರೆ ಅಷ್ಟು ನಮಗೆ ಓಕೆ ಅಂದರೆ ತಿನ್ಬಹುದು, ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಉಳಿದಿರುವಂತಹ ಮಟನಲ್ಲಿ ಈ ಥರ ಪಲ್ಯ ಮಾಡಿಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. Thank you so much.